ಸಿಡ್ನಿಯ ಅತ್ಯಂತ ಪ್ರಸಿದ್ಧ ಮತ್ತು ಶಾಂತ ಪ್ರದೇಶಗಳಲ್ಲಿ ಒಂದು Bondi ಬೀಚ್. ಪ್ರತಿದಿನ ಸಾವಿರಾರು ಪ್ರವಾಸಿಗರು, ಕುಟುಂಬಗಳು, ಮಕ್ಕಳು. ಆದರೆ ಒಂದು ದಿನ ಈ ಶಾಂತ ಬೀಚ್ ಭಯ ಮತ್ತು ರಕ್ತಪಾತದ ಸ್ಥಳವಾಯಿತು. ಸಾರ್ವಜನಿಕ ಕಾರ್ಯಕ್ರಮ ನಡೆಯುತ್ತಿದ್ದ ಸಮಯದಲ್ಲಿ ಅನಾಮಧೇಯ ವ್ಯಕ್ತಿಗಳು ಸಂದಣಿಯ ಬಳಿ ಹಠಾತ್ ಗುಂಡಿನ ದಾಳಿ ಆರಂಭಿಸಿದರು. ಕ್ಷಣಗಳಲ್ಲಿ ಜನರಲ್ಲಿ ಪ್ಯಾನಿಕ್. ಮಕ್ಕಳು, ಮಹಿಳೆಯರು, ಪ್ರವಾಸಿಗರು ಎಲ್ಲರೂ ತಮ್ಮ ಪ್ರಾಣ ಉಳಿಸಿಕೊಳ್ಳಲು ಓಡಿದರು. ಘಟನೆ ಮಾಹಿತಿ ಬಂದ ತಕ್ಷಣ ಆಸ್ಟ್ರೇಲಿಯಾ ಪೊಲೀಸರು ಸ್ಥಳಕ್ಕೆ ಧಾವಿಸಿದರು. ಭಾರೀ ಭದ್ರತಾ ಕಾರ್ಯಾಚರಣೆ ಆರಂಭವಾಯಿತು. ಒಬ್ಬ ದಾಳಿಕೋರನನ್ನು ಪೊಲೀಸರು ಅಲ್ಲೇ ಹತ್ಯೆ ಮಾಡಿದರು. ಮತ್ತೊಬ್ಬನನ್ನು ಗಂಭೀರ ಸ್ಥಿತಿಯಲ್ಲಿ ಬಂಧಿಸಲಾಯಿತು. ಈ ದಾಳಿಯಲ್ಲಿ ಹಲವರು ಗಾಯಗೊಂಡರು, ಕೆಲವರು ಪ್ರಾಣ ಕಳೆದುಕೊಂಡರು. ಗಾಯಾಳುಗಳನ್ನು ತಕ್ಷಣ ಆಸ್ಪತ್ರೆಗೆ ಸಾಗಿಸಲಾಯಿತು. ಸಿಡ್ನಿ ನಗರವೇ ಶಾಕ್ಗೆ ಒಳಗಾಯಿತು. ಆಸ್ಟ್ರೇಲಿಯಾ ಈ ಘಟನೆಯನ್ನು ಟಾರ್ಗೆಟೆಡ್ ಟೆರರ್ ಅಟ್ಯಾಕ್ ಎಂದು ಘೋಷಿಸಿದೆ. ಭಯೋತ್ಪಾದನೆ ವಿರುದ್ಧ ಶೂನ್ಯ ಸಹಿಷ್ಣುತೆ ಎಂದು ಸ್ಪಷ್ಟ ಸಂದೇಶ ನೀಡಿದೆ. ಒಂದು ಶಾಂತ ಬೀಚ್, ಕ್ಷಣಗಳಲ್ಲಿ ಯುದ್ಧ ಭೂಮಿ. ಇದು ನಮಗೆ ನೆನಪಿಸುತ್ತದೆ, ಭಯೋತ್ಪಾದನೆಗೆ ಯಾವುದೇ ಸ್ಥಳವಿಲ್ಲ.